ನಾ 2 ಜನಕ್ಕೆ ತಂದೆ ಇಲ್ಲ. 4 ವಿದ್ಯಾರ್ಥಿಗಳು ಪ್ರೈಮರಿ ಸ್ಕೂಲಲ್ಲಿ, ಅದು ಕನ್ನಡ ಮೀಡಿಯಂ ಅಲ್ಲಿ ಕಲಿಯುವಂತ ಸ್ಕೂಲ್, ಹೈಸ್ಕೂಲಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳು. ಅವರು SLC exam ಬರೀಲಿಕ್ಕೆ ಹೋಗಿ ಅವರು ಮನೆಗೆ ಬರದೆ ನದಿಯಲ್ಲಿ ಮುಳುಗಿ ತೀರಿ ಹೋಗಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳಿಗೆ 5-5 ಲಕ್ಷ ರೂಪಾಯಿ ಪರಿಹಾರವನ್ನು ತೆಗಿಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ ನಾನು ಅಂದಿರುವಾಗ ಕೋಡಿಕಲ್ನಲ್ಲಿ ವಿಶೇಷ ಪ್ರಕರಣ ಅಂತೇಳಿ ಕೊಡಿಸಿದ್ದೆ ಶಾಸಕನಿರುವಾಗ. ಇವತ್ತು ಇಲ್ಲಿಗೆ ಬಂದಿದ್ದಾರೆ. ದಯವಿಟ್ಟು ಅವರಿಗೆ ಮುಖ್ಯಮಂತ್ರಿಗಳು ಸಹಾಯ ಮಾಡ್ತೇನೆ ಅಂತ ಹೇಳುವಂತದ್ದನ್ನು ಹೇಳಿದ್ದಾರೆ. ದಯವಿಟ್ಟು ಅವರ ಮಾತಿನಲ್ಲಿ ಕೇಳ್ಕೊಳ್ಳಿ.
ಯಾವ MLA ಬಂದಿಲ್ಲ ಸರ್ ನಮ್ಮನೆ. ಇವರು ಮಾಜಿ MLA, ಇವರು ಬಂದು ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ.
ಮೊನ್ನೆ ನಾಲ್ಕು ಸ್ಟೂಡೆಂಟ್ಸ್ ನಾಲ್ಕು ಸ್ಟೂಡೆಂಟ್ಸ್ ಮೊನ್ನೆ ಮುಳುಗಿ.
ನೋಡ್ಲಿಕ್ಕೆ ಬರಲಿಲ್ಲ ಅವರ ಮನೆಗೆ. ನಿಮ್ಮ MLA ಇದ್ದಾರಲ್ಲ, ಅವ್ರು ನೋಡ್ಲಿಕ್ಕೂ ಬರಲಿಲ್ಲ ಅಲ್ಲಿಗೆ.
ಹೇಗಿದ್ದೀರಿ ನೋಡ್ಲಿಕ್ಕೆ ಬಂದಿಲ್ಲ ಸರ್.
ಇವತ್ತೇನಾದ್ರು ಮನವಿ ಕೊಟ್ರಮ್ಮ? ಇವತ್ತು ಯಾರ ಹತ್ರ ಕೊಟ್ರಿ?
ಇವತ್ತು ಮನವಿ ಕೊಡಿ.
ಮುಖ್ಯಮಂತ್ರಿಗಳಿಗೆ
ಏನ್ ಹೇಳಿದ್ರು?
ಅವರು DC ಅವರು ಶಿಫಾರಸು ಮಾಡಿದ್ದಾರೆ. ಆ ಲೆಟರ್ನು ಕೊಟ್ಟಿದ್ದೇವೆ, ಮನವಿಯನ್ನು ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಈಗ ತಾವು ಅದನ್ನು ತಮ್ಮ TV ಮೂಲಕ ಒತ್ತಡ ಹಾಕಿದ್ರೆ ಈಗ 3 ದಿವಸದಲ್ಲಿ ಕೋಡ್ ಆಫ್ ಕಂಡಕ್ಟ್ ಬರ್ತದೆ. ಆಮೇಲೆ ಅವರು ಗತಿಲ್ಲದಂತಿಲ್ಲ, ಎಲ್ಲ ಕೂಲಿ ಕಾರ್ಮಿಕರಿರುವಂತ ಗತಿಲ್ಲದಂತಾಗಿದೆ. 2 ದಂಪತಿಗಳಿಗೆ 2 ತಂದೆ ಇಲ್ಲ, 2 ಮಕ್ಕಳಿಗೆ. ಆ ಮಕ್ಕಳು ಪಾಪ ಒಂದೊಂದೇ ಮಕ್ಕಳು ಒಂದು.
ಒಂದೇ ಮಕ್ಕಳು, ಅವನನ್ನ ಜೀವನ ಹೋಗ್ಬೇಕಿತ್ತು. ಈಗ ಯಾವ ಮಗನೇ ಇಲ್ಲ ನಮಗೆ.